ಕಿಟ, ರಾಧಾಕೃಷ್ಣರ ಮಿಲನ ಆಗೋಯ್ತು, ಮರ್ಯಾದೆಯಿಂದ ಪಾರ್ಟಿ ಕೊಟ್ಬಿಡು.
ಹ್ಮ್ ಸಿಗ್ಲಿ ಅದನ್ನ ಬಕ್ರ. ಹಾ ದೊಡ್ಡ ಡ್ರಂಕ್ ಅಂಡ್ ಡ್ರೈವಿಂಗು.
ಆ ಹತ್ತಿ ರಿಟ್ಟಿದ ಮೇಲೆ ಅವರೇ ಕಾರ್ಡ್ ವಿಚಾರಿಸ್ಕೊಳ್ಳೋಣ ಬಾ.
ಅಲ್ಲ, ಅಲ್ಲಿಂದ ಅಷ್ಟು ಸಲ ಕರ್ಕೊಂಬಂದು ಲೇಡ್ದರ ಕೈ ಕೊಟ್ಬಿಟ್ಟಲ್ಲ. ಓ, ಕಾಲ ಒತ್ತಿರಿತ ಕೋಪನ ಕೈಯೆಲ್ಲ ಒತ್ತಲಿ ಸ್ಟಾರ್ಟ್ ಆಗ್ಬಿಡು. ಹ್ಮ್ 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 ಹ್ಮ್.
ಎಷ್ಟೋ ಕುಡ್ದಿದ್ಯಾ ಬದ್ಮಾಶ್?
ಓಲೇ ಬದ್ಮಾಶ್ ನನ್ನ ಮಗಳಂತೆ. ಓ, ಈ ಮಕ್ಕಳ ಕುಡಿದು ಬಂದ್ಬಿಟ್ಟವ್ರೆ ಅಲ್ಕ ನನ್ನ ಮಕ್ಕಳು.
ಹಾ ಅಲ್ಕ ನನ್ ಮಕ್ಳು.
ಅಲ್ಕ ನನ್ ಮಕ್ಳು.
ಏ
ಏ ಕುಡ್ದು ಬೈಯಕ್ ನೀನೇನ್ ಚೀಫ್ ಮಿನಿಸ್ಟರ್ ಮಗ ಏನೋ? ಹಾಕು ಕಿಟ, ಹಾಕು ನನ್ನ ಮಗನಿಗೆ, ಹಾಕು ಹಾಕು. ಏ ಏನಪ್ಪ, ಏನಾರು ಹೋಗಿಬಿಟ್ಟ?
ಹ್ಮ್ ಹ್ಮ್ ಏಯ್ ಹಾ
ಅಯ್ಯಯ್ಯೋ ರಾಮಪ್ಪ ಸಾಹೇಬ್ರು, ಸಾರಿ ಸರ್, ನನಗೆ ಗೊತ್ತು ಯಾವತ್ತು ಮುಂಗಪ್ಪ ಜಾಸ್ತಿ ನನ್ನ ಮಗನೇ, ನೀನ್ ಯಾರ ಮೇಲೆ ಕೈ ಮಾಡಬೇಡ ಅಂತ.
ಸರ್ ನಮಸ್ಕಾರ ಸರ್.
ಎಲ್ಲ ನಿನ್ನಿಂದಲೇ ಆಗಿದ್ದು ನೋಡು.
ನಿನ್ನಿಂದನೇ ನಿನ್ನಿಂದನೇ ಆಗಿದ್ದು, ನಿನ್ನಿಂದನೇ ದೊಡ್ಡ
ಬೇಡ, ನಿನ್ನಿಂದಲೇ ಆಗಿದ್ದು. ಏ ನಿನ್ನಿಂದಲೇ ಆಗಿದ್ದು ಕಣ.
ನನ್ನಿಂದ ನೀವ್ಯಾಕೆ ಕಿತ್ತಾಡ್ತಿದ್ದೀರಾ? ಅಲ್ವಯ್ಯ, ಯಾರು ಟೈಟಾ ಎಲ್ಲ ಲೂಸ್ ಮಾಡ್ಬಿಟ್ರಲ್ಲಪ್ಪ.
ಯಾಕೆ ಸರ್ ಇಷ್ಟೊಂದು ಟೈಟ್ ಆಗ್ಬಿಟ್ಟಿದ್ರಾ? ಅಯ್ಯಯ್ಯೋ,
ಅಲ್ವಯ್ಯ, ನಾನು ಯಾವತ್ತಾದ್ರೂ ಕುಡ್ದಿದ್ದ
ಚಚೆ ದೇವ್ರ ಅಂತಾರಲ್ವಾ
ಛೇ ಛೇ ಛೇ, ಇಲ್ಲ ಸರ್, ಕುಡ್ದಿಲ್ಲ ಸರ್.
ಅಲ್ವಾ? ಮನುಷ್ಯರಿಗೆ ಏನಾರ ನೋವಿದ್ರಲ್ಲ ಕುಡಿಯೋದು.
ಹೌದು
ದೊಡ್ಡ ಅಮ್ಮ.
ಸರ್, ನೀವ್ ಯಾಕೋ ಮಾತಾಡೋದು ನೋಡಿದ್ರೆ ಮನೇಲಿ ಅಮ್ಮವರು
ಅಮ್ಮವ್ರಿಗೆ ಏನಾಗಿಲ್ಲ ಕಣ್ರಯ್ಯ, ನನ್ನ ಟ್ರಾನ್ಸ್ಫರ್ ಮಾಡ್ಬಿಟ್ಟವ್ರೆ
ಹಾ ಟ್ರಾನ್ಸ್ಫರಾ?
ಟ್ರಾನ್ಸ್ಫರಾ? ಅಯ್ಯೋಯ್ಯೋ, ಎಲ್ಲಿಗೆ ಸರ್?
ಬಳ್ಳಾರಿ ಕಣ್ರಯ್ಯ.
ಅಯ್ಯೋ ಕಿಟ, ನಾನೇನಾರ ಬಳ್ಳಾರಿಗೆ ಹೋಗ್ಬಿಟ್ರೆ ಆ ಬಿಸಿಲಿಗೆ ಸತ್ತೋಗ್ಬಿಡ್ತೀನಿ
Sir best of luck sir.
Thank you.
sir. ನೀವೆಲ್ಲಾದ್ರೂ ಇರಿ, ಈ ಕಿಟ್ಟನು ದೊಡ್ಡನು ಬರಿಬೇಡಿ ಸರ್.
ಆಯ್ತು ಕಣ್ರಯ್ಯ.
ದೇವ್ರು ಒಳ್ಳೇದ್ ಮಾಡ್ಲಿ. ಕಿಟ, ಹೊಸ ಸಾಹೇಬ್ರು ಬತ್ತಿದಂಗೆನೆ ನೀನ್ ಹಾರ ಕೊಟ್ಟು ನಾನ್ ಬೊಕ್ಕೆ ಕೊಟ್ಟು ಚೆನ್ನಾಗಿ ಬೆಣ್ಣೆ ಹಚ್ಚಿ ಬುಟ್ಟಿಗೆ ಹಾಕೊಂಡ್ಬಿಡ್ಬೇಕು.
ಹ್ಮ್ ಹ್ಮ್ ಬೆಣ್ಣೆ ಹಚ್ಚಿ ಬುಟ್ಟಿಗೆ ಹಾಕೊಳ್ಳೋದನ್ನ ನೀನ್ ನನಗೆ ಹೇಳ್ಕೊಡ್ತೀಯಾ?
ಜಗತ್ ಕಿಲಾಡಿ ನೀನು.
ನಿನ್ ಶಿಷ್ಯ ಅಲ್ವಾ ಅನ್ನೋದು?
ಕಿಟ, ಹೊಸ ಸಾಹೇಬ್ರು ಬರ್ತಾರೆ ಅಂದ್ರೆ ನೀನ್ ಡೌ ರಾಧಾ ಬತ್ತಾವಳಲ್ಲೋ?
ಹ್ಮ್ ದಡ್ಡ, ಅವಳು ಯಾಕೆ ಇಲ್ಲಿಗೆ ಬರ್ತಾಳೆ?
ಏ ಸರಿಯಾಗಿ ಕಣ್ಬಿಟ್ಟು ನೋಡೋ,
ಹಾ ಹೌದಲ್ಲ ದೊಡ್ಡ. ಹೈ ದೊಡ್ಡ, ಈ ಡ್ರೆಸ್ ಅಲ್ಲಿ ಹೆಂಗ್ ಕಾಣ್ತಾವಳಮ್ಮ ನನ್ ಡವ್?
ಹೆಂಗ್ ಕಾಣ್ತಾವಳೆ ಏನು, ಥೇಟ್ ಪೊಲೀಸ್ ಇನ್ಸ್ಪೆಕ್ಟರ್ ಕಡೆಗೆ ಕಾಣ್ತಾವಳೆ.
ಆ ಅಯ್ಯೋ ನನ್ ಬಂಗಾರಿ, ದೃಷ್ಟಿ ಆಗ್ತಾ ಇದೆಯಲ್ಲೇ. ಏನ್ ಬೊಂಬಾಟ ಕಾಣ್ತಾ ಇದೆಯಾ ಗೊತ್ತಾ ಈ ಡ್ರೆಸ್ ಅಲ್ಲಿ? ಯಾವ ನಾಟಕ ಪ್ರಾಕ್ಟೀಸ್ ಮುಗಿಸ್ಕೊಂಡ್ ಬರ್ತಾ ಇದೀಯಾ?
ಅಲ್ಲ ಅಲ್ಲ, ಫ್ಯಾನ್ಸಿ ಡ್ರೆಸ್ ಇರ್ಬೇಕು.
ಆ
Shut up. What nonsense are you talking? ಯಾವ ರಾಧಾ, ಯಾವ ಡ್ರಾಮಾ? ಮೇಲಧಿಕಾರಿಗಳು ಬಂದಾಗ ಯಾವ ರೀತಿ ಗೌರವ ಕೊಡ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ನಿಮ್ಗೆ?
ಸ್ವಾಗತ ಸುಸ್ವಾಗತ ಹೊಸ ಸಾಹೇಬ್ರಿಗೆ.
You fools, both come inside.
ಕಿಟ, ನಾನೇನೋ ಬೆಣ್ಣೆ ಹಚ್ಚನ ಅಂತ ಹೋದ್ರೆ ನಮ್ಮನ್ನ ನೋಡಿ ಹಂಗೆ ಗುರಾಯಿಸ್ತಾಳಲ್ಲೋ.
ಹ್ಮ್,
ನಿಜವಾಗ್ಲೂ ಇವಳು ನಿನ್ ಲವರೇನಾ?
ಅದೇ ನನಗೆ ಗೊತ್ತಾಗ್ತಿಲ್ಲ ದೊಡ್ಡ. ಅವಳೇ ಇವಳ, ಇವಳೇ ಅವಳ, ಅಥವಾ ಅವಳಿ ಜವಳಿನಾ? ಓ, ಒಂದೇ ಕನ್ಫ್ಯೂಸ್ ಆಗಿದೆಯಲ್ಲ.
ಸಿನಿಮಾದಲ್ಲಿ ಡಬಲ್ ಆಕ್ಟಿಂಗ್ ಇದ್ದಾಗೆ. ಅಯ್ಯೋ ಕನ್ಫ್ಯೂಷನ್. ಬಾ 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 ಬಾ.
ನಡಿ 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 ನಡಿ
ನೋಡಿ, ಇಲ್ಲಿವರೆಗೂ ನೀವೆಲ್ಲ ಹ್ಯಾಗ್ ನಡ್ಕೊಂಡಿದ್ದೀರೋ ನನಗೆ ಗೊತ್ತಿಲ್ಲ, ಆದ್ರೆ ಇನ್ನು ಮೇಲೆ ಎಲ್ಲ ಸರಿಯಾಗಿ ನಡಿಬೇಕು. ಅಶಿಸ್ತು, ಅನ್ಯಾಯ, ಅಕ್ರಮ, ಲಂಚ ತಗೊಳ್ಳಿ, ಇದನ್ನೆಲ್ಲ ಯಾವುದೇ ಕಾರಣಕ್ಕೂ ನಾನು ಸಹಿಸೋದಿಲ್ಲ. Understand mister Annaiah?
Yes madam.
ನಮ್ಮ ಜ್ಯೂರಿಡಿಕ್ಷನ್ ಅಲ್ಲಿ ನಡೀತಾ ಇರೋ ಎಲ್ಲ ಕ್ರೈಮ್ ಆಕ್ಟಿವಿಟೀಸ್ ಡೀಟೇಲ್ಸು ನನಗೆ ಬೇಕು, ತಗೊಂಡ್ ಬನ್ನಿ.
Okay madam. Hmm
ದೊಡ್ಡ, ಇವಳು ನನ್ನ ಡವ್ ಹೌದು ಅಲ್ವೋ ಅಂತ ತಿಳ್ಕೊಳ್ಳೋದಕ್ಕೆ ನನ್ನ ಹತ್ರ ಒಂದು ಸೀಕ್ರೆಟ್ ಇದೆ.
ಹೌದಾ?
ಹ್ಮ್, ಬಂದು ಹೇಳ್ತೀನಿ.
ಏನದು?
ಹ್ಮ್ ಯಾಕ್ರಿ ಒಳ್ಳೆ ಕೋತಿ ತರ ನೋಡ್ತಿದ್ದೀರಾ?
ಮೇಡಮ್, ನಿಮಗೆ ಎಡಗಡೆ ಭುಜದ ಮೇಲೆ ಮಚ್ಚೆ ಇದೆಯಾ?
What
ಅಲ್ಲಲ್ಲ, ಒಂದ್ಸಲ ಶರ್ಟ್ ಬಿಚ್ಚಿದ್ರೆ ಅಲ್ಲಲ್ಲ, ನನ್ನ ಮಚ್ಚೆ ಇದ್ರೆ ನನ್ನ ಲವರ್ ರಾಧಾ ಅಂತಾರೆ.
you scoundrel, get out!
Sorry madam.
ನಮಸ್ಕಾರ, ಜ್ಞಾನ ಭಾರತಿ ಪೊಲೀಸ್ ಸ್ಟೇಷನ್ ರೀ. ಒಂದ್ ನಿಮಿಷ. ಏ ಕೃಷ್ಣ, ನಿನಗೆ ಫೋನ್ ಅಯ್ಯ.
ಹಲೋ, ಯಾರು?
ನಾನ್ರೀ ರಾಧಾ.
ಯಾವ ರಾಧಾ ರೇ?
ವಾಟ್? ಯಾವ ರಾಧನಾ?
ಹಾ,
ಎಷ್ಟು ಜನ ಇದಾರೆ ರಾಧಾ ನಿಮ್ಗೆ?
ರಾಧಾ ನದಿ, I ಸಾರಿ ಕಣೆ, ಈ ಕೃಷ್ಣನ್ ಗೊತ್ತಿರ ನೀನ್ ಒಬ್ಳೆ ರಾಧಾ ಕಣೆ. ಏಯ್, ನಿಂಗೊಂದು ವಿಷಯ ಗೊತ್ತಾ? ನಮ್ಮ ಇನ್ಸ್ಪೆಕ್ಟ್ರು ನೋಡಕ್ ಥೇಟ್ ನಿನ್ನಾಗೆ ಇದಾರೆ ಕಣೆ. ಅವ್ರ ಹೆಸರು ಕೂಡ ರಾಧಾನೆ. ಅದಕ್ಕೆ ಕನ್ಫ್ಯೂಸ್ ಆಗ್ಬಿಟ್ಟು ನಾನು.
ಹೌದ್ರಿ, ಬಯಸಿ ಬಯಸಿ ನಿಮ್ಮನ್ನ ಲವ್ ಮಾಡಿದಕ್ಕೆ ತೋರಿಸ್ಬಿಟ್ರಲ್ಲ ನಿಮ್ ಕೃಷ್ಣನ್ ಬುದ್ಧಿನ. ಇವತ್ ಸಾಯಂಕಾಲ ಡ್ಯೂಟಿ ಮುಗಿಸ್ಕೊಂಡು ಪಾರ್ಕ್ ಹತ್ರ ಬನ್ನಿ, ನಿಮ್ಗೆ ಗ್ರಾಚಾರ ಬಿಡಿಸ್ತೀನಿ.
ರಾಧಾ, ರಾಧಾ, ನನ್ ರಾಧಾ ನನ್ನ ಮಾತು ಕೇಳು ರಾಧಾ.
ಕಿಟ, ಯಾಕೆ ಪುಟ, ಯಾಕಮ್ಮ ಒಂಥರ ಡಲ್ ಆಗಿದ್ಯಾ? ಏನ್ ಸಮಾಚಾರ?
ದೊಡ್ಡ, ನಾನು ಡವ್ ಫೋನ್ ಮಾಡಿದ್ಲು ಕಣೋ.
ಏನಂತೆ?
ನಾನು ಕನ್ಫ್ಯೂಸ್ ಆಗ್ಬಿಟ್ಟು ಯಾವ ರಾಧಾ ಅಂತ ಕೇಳ್ಬಿಟ್ಟೆ.
ಅಯ್ಯಯ್ಯೋ, ಚೆನ್ನಾಗಿ ಎಕ್ಕಿಳ್ದಿರ್ತಾಳೆ.
ಎಕ್ಕಿಳಿಯದ ಸಾಯಂಕಾಲ ಸಿಕ್ಕು ಗ್ರಾಚಾರ ಬಿಡಿಸ್ತೀನಿ ಅಂತ ಹೇಳಿದಾಳೆ. ದೊಡ್ಡ, ನೀನು ನನ್ನ ಜೊತೆ ಬಾರ.
ನೋಡಮ್ಮ, ಲವ್ ಮಾಡೋದ್ ನೀನು, ಕ್ಯಾಕರ್ಸ್ ಮಕುತುಮ ಉಗಿಸ್ಕೊಳ್ಳೋದಕ್ ನಾನಾ? ನಿನ್ ದಮ್ಮಯ್ಯ ಅಂತ ನನ್ ಬಿಟ್ಬಿಡಮ್ಮ, ನಿನ್ ದಮ್ಮಯ್ಯ ಅಂತ ನೋಡಮ್ಮ, ನನ್ ಬಿಟ್ಬಿಡು.
ದೊಡ್ಡ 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 ದೊಡ್ಡ, ಭಯ ಆಗ್ಬಿಟ್ಟಲ್ಲ ನನ್ನ ಮಗ. ಓ
ಅಯ್ಯೋ, ಏನ್ರಿ ಇದು ಅಸಹ್ಯ?
ಲೇ ಒಂದೇ ನಿಮಿಷ ಕಣೆ, ಮಚ್ಚೆ ನೋಡ್ಬಿಡ್ತೀನಿ.
ಮಚ್ಚೆ ನೋಡಕ್ ಬಂದ್ರೆ ಚಚ್ಚಿ ಬಿಡ್ತೀನಿ.
ಹಾ, ಹಬ್ಬ ಸದ್ಯ ನೀನ್ ಅವಳಲ್ಲ ಅಲ್ಲ?
ನಾನು ಅದನ್ನೇ ಕೇಳ್ತಿರೋದು. ಯಾರೇ ಅವಳು?
ರಾಧಾ, ನಮ್ಮ ಇನ್ಸ್ಪೆಕ್ಟರ್ ಕಣೆ. ನೋಡಕ್ಕೆ ತೇಟ್ ಬಿಲ್ಕುಲ್ ನೀನೇ ಕಣೆ. ನೋಡು, ಇದೇ ಕಣ್ಣು, ಇದೇ ಮೂಗು, ಇದೇ ಗಲ್ಲ, ಇದೇ ಲೇ, ನಂಗೊಂದು ಡೌಟ್ ಕಣೆ, ನಿಮ್ಮಪ್ಪ ಏನಾದ್ರು ಸ್ಟೆಪ್ನಿಗೆ ಇಟ್ಕೊಂಡಿದಾರಾ?
ಏನಂದ್ರಿ?
ಅಲ್ಲ ಅಲ್ಲ, ಸುಮ್ಮನೆ ತಮಾಷೆ ಕೇಳ್ದೆ.
ನಿಮ್ ಮನ್ಮಾನಕ್ಕೆ ಬೆಂಕಿ ಹಾಕ. ನಮ್ಮಪ್ಪ ಶ್ರೀರಾಮಚಂದ್ರನಂತವ್ರು, ನಿಮ್ ಹಾಗೆ ಹಲ್ಕ ಅಲ್ಲ.
ನಿಮ್ಮಪ್ಪ ಶ್ರೀರಾಮಚಂದ್ರ ಆದ್ರೆ ನಾನು ಅವರಪ್ಪ.
ಏನು ದಶರಥನ?
ಹ್ಮ್,
ಅವನಿಗೆ ಮೂರ್ ಜನ ಹೆಂಡ್ತಿರು ರೀ.
ಹಾ, ಈ ವಿಷಯ ನನ್ಗೆ ಗೊತ್ತೇ ಇಲ್ವೇ?
ನಿಮ್ ಮುಖ ನೋಡ್ದಾಗ್ಲೇ ನಾನು ಅನ್ಕೊಂಡೆ ನಿಮ್ದು ನಾಯಿ ಜಾತಕ ಅಂತ. ಈಗ ಅದ್ ಕನ್ಫರ್ಮ್ ಆಗೋಯ್ತು.
ಲೇ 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 ಲೇ, ಬೈಯಾಗಿದೆ ಸ್ವಲ್ಪ ಲೆವೆಲಲ್ಲಿ ಬೈಯೆ. ಅಯ್ಯೋ
ಸಾಕ್ ಸುಮ್ನೆ ರೀ, ನನ್ನನ್ ಮುಟ್ಬೇಡಿ, ಹೊರಟೋಗಿ.
ಲೇ ಏ ರಾಧಾ ರಾಧಾ, ಲೇ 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 ಲೇ, ನನ್ನ ಮಾತು ಕಡೆ, ನಾನಂತ ನಲ್ಲ ಕಣೆ. ಲೇ
ನೀವೇನ್ ಹೇಳಿದ್ರು ನಾನ್ ನಂಬಲ್ಲ ನಂಬಲ್ಲ. I hate you, I hate you.
Radha.
ಓಹೋ, ಒಂದು ಸಾವಿರ ತೆಂಗಿನಕಾಯಿ. ಏನೇ ಇದು?
ಲಿಸ್ಟು ರೀ, ಲಿಸ್ಟು.
ಓಹೋ, ಬೈಕೆ ಇಷ್ಟು ದಿನ ಬರೀ ಬಾಯಿ ಮಾತಿಂದ ಬರ್ತಾ ಇತ್ತು, ಈಗ ಲೀಸ್ಟ್ ಮುಖಾಂತರ ಬರಕ್ ಶುರು ಆಗ್ಬಿಟ್ಟಿದ್ಯೋ?
ಅಯ್ಯೋ, ಹ್ಮ್, ಸೀಮಂತನ ಮಾಡ್ಕೋಬಾರ್ದಾ? ಅದಕ್ಕೆ ಲಿಸ್ಟ್ ಬರ್ದಿದ್ದೀನಿ, ಅದ್ರಲ್ಲಿರೋದೆಲ್ಲ ತಗೊಂಡ್ ಬರ್ಬೇಕು.
ಓಹೋ, ಸೀಮಂತ ಅಂತೆ ಸೀಮಂತ. ಆಂಜನೇಯ ಹಸುವಿನಿಂದ ಹಗ್ಗ ತಿನ್ಬೇಕಾದ್ರೆ ಪೂಜಾರಪ್ಪ ಶಾವ್ಗೆ ಬೇಡಿದಂತೆ. ನಾನೇ ತಿಂಗಳ ಕೊನೆ ಬೀಡಿ ಸೇದಕ್ಕೂ ಕಾಸಿಲ್ಲ ಅಂತ ಸಾಯ್ತಾ ಇದ್ದೀನಿ. ತಗೋ ತಗೋ, ಸಂಬಳ ಬಂದ್ಮೇಲೆ ನೋಡೋಣ.
ಅಯ್ಯ, ನೀವು ಸಂಬಳದಲ್ಲ ತಗೊಂಬನ್ನಿ, ಗಿಂಬಳದಲ್ಲ ತಗೊಂಬನ್ನಿ, ಅದೆಲ್ಲ ನನಗೆ ಗೊತ್ತಿಲ್ಲ. ನಾನು ಸೀಮಂತನ ಮಾಡ್ಕೋಬೇಕು ಅಷ್ಟೇ.
ತಡಿ, ಏನ್ ಬರ್ತಿದ್ಯಾ ನೋಡೋಣ. ಒಂದು ಸಾವಿರ ತೆಂಗಿನಕಾಯಿ, ಇಪ್ಪತ್ತು ಗೊನೆ ಬಾಳೆಹಣ್ಣು,
ಹ್ಮ್, ಇಪ್ಪತ್ತಾ?
ಐವತ್ತು ಗೊನೆ ಬಾಳೆಹಣ್ಣು, ಐದು ಕೆಜಿ ಅಡಿಕೆ, ಎರಡು ಸಾವಿರ ವೀಳ್ಯದೆಲೆ, ಒಂದು ಸಾವಿರ ಊಟದೆಲೆ.
ಆ, ಕಡಿಮೆನೆ. ಹಾ,
ಅಯ್ಯೋ ಅಯ್ಯೋ ಅಯ್ಯೋ, ಏನೇ ಇದೆಲ್ಲ?
ನಿರುದ್ಯೋಗ ಸಮಸ್ಯೆ ರೀ.
ಏ
ನಮಗ್ ಮುಂದೆ ಹುಟ್ಟುತ್ತಲ್ಲ ಮಗು, ಅದಕ್ಕೊಂದ್ ಚಿಲ್ಲರೆ ಅಂಗಡಿ ಹಾಕೊಳ್ಳೋಣ ಅಂತ ಬರ್ಸಿದೀನಿ.
ಏ
ಅಯ್ಯೋ, ನಿಮ್ ಮುಖಕ್ಕೆ ಹೋದ್ರಿ ಮುಚ್ಕೊಂಡು.
ಮುಚ್ಕೋತೀನಿ ಕಣೆ, ಮುಚ್ಕೋತೀನಿ. ನಾನು ಮುಚ್ಕೊಂಡಲೇ ಇದ್ರೆ ನೀನು ಬಿಚ್ಕೊಂಡು ಬೀದಿಗೆ ಓಡೋಗ್ತೀಯಲ್ಲೇ. ಆ ಬಾಯ್ ಬಡ್ಕೊಂಡು.
ಏನಂದ್ರಿ? ಹ್ಮ್, ಮುಂದೆ ಓದಿ ಓದಿ ಓದಿ.
ಎರಡು ಕಾಂಜೀವರಂ, ಎರಡು ಬನಾರಸ್ ರೇಷ್ಮೆ ಸೀರೆ.
ನನಗೆ
ಇನ್ನೇನ್ ನನಗೆ ಅಂತ ಹೇಳದ್ನ? ಒಂಬತ್ತು ಸಾದಾ ಸೀರೆ, ನೂರು ರವಿಕೆ ಬಟ್ಟೆ.
ಹ್ಮ್, ಉಡಿ ತುಂಬ ಮುತ್ತೈದರಿಗೆ ಸಾದಾ ಸೀರೆ, ಆಶೀರ್ವಾದ ಮಾಡೋ ಮುತ್ತೈದರಿಗೆ ರವಕೆ ಬಟ್ಟೆ.
ಅಯ್ಯೋ, ನೀನ್ ನಾಳೆ ಸೀಮಂತನದ ಲೀಸ್ಟ್ ನನ್ ಎಕ್ಕಡ ಆಟ ಅಲ್ಲ ಕಡೆ. ನನಗ್ ನೀನ್ ಮಾತ್ರ ಎಂಡ್ರು, ನಿನ್ ಉಡಿ ತುಂಬಕ್ ಬರೋರು, ಆಶೀರ್ವಾದ ಮಾಡಕ್ ಬರೋರೆಲ್ಲ ಎಂಡ್ರು. ಏಳು.
ಅಯ್ಯಯ್ಯಯ್ಯ, ಇರೋ ಒಬ್ಬೆಂಟಿಗೆ ಸೀಮಂತನ ಮಾಡಕ್ಕೆ ಈ ಪಾಟಿ ಮುಲುಕ್ತಾ ಇದೀರಾ? ಇನ್ ಬೀದಿ ಲೋಗ ಹೆಂಗ್ಸೆಲ್ಲ ಬೇಕಾ ಈ ಕರೆ ಮುಸುಡಿಗೆ? ನೋಡ್ರಿ, ಲಿಸ್ಟ್ ಅಲ್ಲಿರೋ ಸಾಮಾನೆಲ್ಲ ತಂದು ಕೊಡ್ಬೇಕು ಅಷ್ಟೇ, ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ಏನೇ ಮಾಡ್ತೀಯಾ? ಬೀದಿಗೆ ಹೋಗಿ ಬಾಯ್ ಬಡ್ಕಂತೀಯ ಅಷ್ಟೇ ತಾನೇ? ಹೋಗೆ ಬಡ್ಕೋ ಹೋಗೆ.
ರೀ ನೀವ್ ಹಿಂಗಂತೀರಾ ಅಂತ ನಂಗೆ ಗೊತ್ತು ರೀ, ಅದಕ್ಕೆ ನಾನು ರೆಡಿ ಆಗ್ಬಿಟ್ಟಿದೀನಿ.
ಏನೇ ಏನೇ ಮಾಡ್ತೀಯಾ?
ಸೀಮಂತನ ಆಗೋವರೆಗೂ ಈ ಮಗುನ ಏರೋದೇ ಇಲ್ಲ.
ಹಾ, ಏರ್ಬೇಡ. ಎಷ್ಟ್ ದಿವ್ಸ ಹೊಟ್ಟೆಲಿ ಇಟ್ಕೊಳಕ್ ಸಾಧ್ಯನೋ ಅಷ್ಟ್ ದಿವ್ಸನೂ ಇಟ್ಕೊಂಬಿಡು.
ಹ್ಮ್ ಹ್ಮ್ ಎಷ್ಟು ದಿನನ ಹೊಟ್ಟೆಲಿರೋ ಮಗು ಗಂಡು ಮಗು ಆದ್ರೆ ಮೀಸೆ ಬರೋವರೆಗೂ ಏರಲ್ಲ,
ಆ ಹಾ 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 ಎಣ್ಣಾಗ್ಬಿಟ್ರೆ ಆ.
ಮೈ ನೆರೆಯವರೆಗೂ ಏರಲ್ಲ.
ಹಲೋ, ನಾನು Bharati police station.
Hello, constable four twenty ಇದ್ದಾರಾ?
ಹಾ, ಏಯ್, ಯಾರೇ ಮಾತಾಡೋದು? ಮರ್ಯಾದೆ ಕೊಟ್ಟು ಮಾತಾಡ್ರೆ. ಅವ್ರ ಹೆಸರು ಫೋರ್ ಟ್ವೆಂಟಿ ಅಲ್ಲ, constable Krishna four two zero.
Okay sir, ಸ್ವಲ್ಪ ಅವ್ರನ್ನೇ ಕರೀತೀರಾ?
ಹಾ ಹೇಳಿ, ನಾನೇ ಫೋರ್ ಟ್ವೆಂಟಿ ಮಾತಾಡ.
ನಾನೇ ಕೃಷ್ಣ ಕಾನ್ಸ್ಟೇಬಲ್ ಹೇಳ್ರಿ. ಏಯ್, ಯಾಕ್ರೆ ನಗ್ತಾ ಇದ್ದೀರಾ?
ನಗ್ದೆ ಇನ್ನೇನ್ ಮಾಡ್ಲಿ, ನಿಮ್ ಲಕ್ಕಿ ನಂಬರ್ ನಿಮ್ ಬಾಯಲ್ಲೇ ಬಂತಲ್ಲ.
ಏಯ್, ಯಾರ್ರೀ ನೀವು? ಏನ್ ತಲಾಟೆ ಮಾತಾಡ್ತಾ ಇದ್ದೀರಾ?
ಮಿಸ್ಟರ್, ಮಾತಾಡ್ತಿರೋದು ತಲೆ ಅಲ್ಲ ಬಾಯಿ. ಲವ್ ಮಾಡೋ ಮುಸುಡಿಗೆ ಲವರ್ ವಾಯ್ಸು ಗೊತ್ತಾಗ್ಲಿಲ್ವಾ?
ಓ ರಾಧಾ, ನನ್ ಚಿನ್ನ, ನನ್ ಡಾರ್ಲಿಂಗ್. ಲೇ ಸಾರಿ ಕಣೆ, ಗೊತ್ತಾಗ್ಲಿಲ್ಲ, ಪ್ಲೀಸ್. ನೋಡು, ನೀನ್ ಬೇರೆ ಕೋಪ ಮಾಡ್ಕೊಂಡ್ಬಿಟ್ಟಿದ್ಯಾ ಅಂತ ನಾನ್ ಬೇರೆ ಪಂಚರ್ ಆಗ್ಬಿಟ್ಟಿದ್ದೀನಿ. ಇಲ್ಲಿ ನಮ್ ಸಾಹೇಬ್ರದ್ ಬೇರೆ ಟೆನ್ಷನ್. ಲೇ ದಯವಿಟ್ಟು ಅರ್ಥ ಮಾಡ್ಕೋ ಪ್ಲೀಸ್, I love you.
ಅದಕ್ಕೆ ಕಿಟ್ಟಿ ನಾನು ಮತ್ತೆ ಮತ್ತೆ ಫೋನ್ ಮಾಡ್ತಿರೋದು. ನಿಮ್ಮನ್ ಬಿಟ್ಟು ಬದುಕೋ ಶಕ್ತಿ ನಂಗೂ ಇಲ್ಲ ಕಿಟ್ಟಿ.
ನನ್ ಚಿನ್ನ, ನನ್ ಚಿನ್ನ ಮುದ್ದು.
ನಿಮ್ಮನ್ನ ಎಷ್ಟು ಬೇಗ ನೋಡ್ತೀನೋ ಅನ್ನಿಸ್ಬಿಟ್ಟಿದೆ. ಹಾ, ಇವತ್ತು ಸಾಯಂಕಾಲ ನಾಲ್ಕು ಗಂಟೆಗೆ ಸರೋವರ್ ಹೋಟ್ಲ್ ಹತ್ರ ಬರ್ತೀರಾ?
ಖಂಡಿತ ಬರ್ತೀನಿ, ಬಾಯ್. I dots, I dots,
ಒಂದ್ ಕಟ್ಟು ಗಣೇಶ ಬಿಡಿ ತಗೊಂಬೋಗು.
ಆಯ್ತಣ್ಣ.
I dots. Hmm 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 hmm
ಆಹಾ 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 ಆಹಾ, ಏನೋ ಕಿಟ ಇಷ್ಟೊಂದು ದಿಲ್ಕುಸಾಗಿದ್ಯಾ? ಯಾವ್ದಾದ್ರು ಜಾಕ್ಪಾಟ್ ಗಿಕ್ಪಾಟ್ ಹೊಡಿತಾ?
ನಾನು ಡವ್ ಫೋನ್ ಮಾಡಿಲ್ಲಮ್ಮ,
ಆ ಹೌದಾ, ಗ್ರೀನ್ ಸಿಗ್ನಲ್. ಏನ್ ಸಮಾಚಾರ?
ನನಗೆ ಕ್ಷಮಿಸ್ಬಿಟ್ಟಿದ್ದಾಳೆ.
ಹೌದಾ, ಪಾರ್ಟಿನ ಹೊಡೆದಲ್ಲೋ ಚಾನ್ಸು.
ಸಂಜೆ ಫುಲ್ ಪಾರ್ಟಿ. ಹ್ಮ್,
ಹಂಗೆ ನನಗೂ ಲಕ್ ತಿರುಗ್ಬಿಡ್ತು. ಹಂಗೆ ನನ್ನ ಕರ್ಕೊಂಡು ಹೋಗ್ತೀಯಾ?
ನೀನ್ ಬೇಕಾಗಿಲ್ಲ.
ಲೋ ಕ್ಯಾಕರ್ಸ್ ಮಕು ತುಂಬಾ ಉಗಿಸ್ಕೊಳಕ್ಕಾದ್ರೆ ನಾನ್ ಬೇಕು, ಪಾರ್ಟಿಗಾದ್ರೆ ಈ ಬಡಪಾಯಿನ್ ಬಿಟ್ಟೋಗ್ತೀನಿ ಅಂತೀಯಲ್ಲ ಕೃಷ್ಣ. ಲೋ ಕೃಷ್ಣ, ನನ್ನ ಕರ್ಕೊಂಡಾಗ
ಶಿವ ಪೂಜೆಲ್ ಕಡಿ ಬಿಟ್ಟಂಗೆ ನೀನ್ ಯಾಕಮ್ಮ?
ಲೋ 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 ನಿನ್ ದಮ್ಮ ಅಂತೀನಿ, ನನ್ ಕರ್ಕೊಂಡಾಗ.
ನೀ ಬೇಡ.
ಲೋ ಲೋ ಲೋ, ನನ್ ಕೈ ಬಿಡ್ಬೇಡ ಕಣೋ ಕೃಷ್ಣ. ಲೋ ಕೃಷ್ಣ, ಸಾಹೇಬ್ರು ಸಾಹೇಬ್ರು ಕಣಲೋ.
I I I that's
ಅಯ್ಯೋ, ಈ ನನ್ ಮಗ ಕೇಳಿಸ್ಕೊಳ್ಳೋ ಸ್ಥಿತಿಲೇ ಇಲ್ವಲ್ಲಪ್ಪ. ಮೊದ್ಲೇ ಅವಳು ಬೆಂಕಿ. ಹಾ, ಎಕ್ಲಿ ಚೆನ್ನಾಗಿ ಎಕ್ಲಿ. ಕೃಷ್ಣ ಸಾಹೇಬ್, ಕೃಷ್ಣ ಸಾಹೇಬ್ರು.
ಏನ್ರಿ, ನಿಮಗ್ ಸಂಬಳ ಕೊಡೋದು ಡ್ಯೂಟಿ ಮಾಡೋಕ ಇಲ್ಲ ಡ್ಯಾನ್ಸ್ ಮಾಡೋಕ?
ಸಾರಿ ಮೇಡಮ್, ಅಮೇರಿಕಂದ ನನ್ನ ಫ್ರೆಂಡ್ ಒಬ್ಬ ಬಂದಿದ್ದಾನೆ, ಅದಕ್ಕೆ ಸಂಜೆ ಪಾರ್ಟಿಗೆ ಹೋಗೋಣ ಅಂತ.
Is it? ನಿಮ್ಮ ಅಮೆರಿಕ ಫ್ರೆಂಡು ಇನ್ನೆಷ್ಟು ದಿವಸ ಇಲ್ಲಿರ್ತಾರೆ?
ಇನ್ನೊಂದು ವಾರ ಇರ್ತಾರೆ ಮೇಡಮ್.
ಓ, ಹಾಗಾದ್ರೆ ಇವತ್ತು ಸಂಜೆ ನಾಲ್ಕು ಗಂಟೆಗೆ Urgent ಕೆಲಸ ಇದೆ, ನನ್ ಜೊತೆ ಬನ್ನಿ.
ಮೇಡಮ್, ಅದು ಬಂದು ನನಗೆ
ಹ್ಮ್, ನೋ ಅದು ಇದು, ನೀವು ಬರ್ಬೇಕು, ಬರ್ತಿದ್ದೀರಾ, that's all.
ಆಹಾ, ನನ್ನ ತಾಯಿ ಢಂಕಣಕ ನಕ್ಕಣಕ ಢಂಕಣಕ ನಕ್ಕಣಕ ಢಂಕಣಕ ನಕ್ಕಣಕ ಢಂಕಣಕ ನಕ್ಕಣಕ. ಆಹಾ ಭಗವಂತ, ಎಲ್ರಿಗೂ ಸರಿಯಾಗಿ ಲೆಕ್ಕ ಬರೀತಾ ಕೊಡೋನಂತದ್ದೇ ನೀನು. ಅಯ್ಯೋ,
Come on Krishna.
ಹಾ, ಹೋಟೆಲ್ ಸರೋವರ, ಅವಳು ಹಿಡಿದು ಸರೋವರ, ಇವಳು ಕರ್ಕೊಂಬಂದಿರೋದು ಸರೋವರ. ಅಯ್ಯೋ ದೇವ್ರೇ, ಒಟ್ನಲ್ಲಿ ನನ್ನ ಗತಿ ಅರೋಹರ.
ಹ್ಮ್ ಕೃಷ್ಣ, ಏನ್ ಹುಡುಕ್ತಾ ಇದ್ದೀರಾ?
ಆ ಏನಿಲ್ಲ, ನಡೀರಿ. ಅಯ್ಯ ಕೃಷ್ಣ ಪರಮಾತ್ಮ, ನಿನಗಿರೋ ಚಮಕ್ ನನಗಿಲ್ವಲ್ಲಪ್ಪ. ಅವಳು ಕಣ್ ತಪ್ಸಿ ಇವಳ, ಇವಳು ಕಣ್ ತಪ್ಸಿ ಇನ್ನೊಬ್ಬಳ. ಅಯ್ಯಯ್ಯೋ, ಹೆಂಗಯ್ಯ ಮ್ಯಾನೇಜ್ ಮಾಡ್ತಾ ಇದ್ದೆ.
ಕೃಷ್ಣ,
ಬಂದೆ,
ಯಾಕೆ ಅಲ್ಲಿ ಕೂತ್ಕೊಳ್ತಿದ್ದೀರಾ? ಇಲ್ಲಿ ಬನ್ನಿ.
ಪರವಾಗಿಲ್ಲ ಮೇಡಮ್.
ಯಾಕೆ ಹೆದರ್ಕೊಳ್ತಿದ್ದೀರಾ? ನಾನೇನು ಹುಲಿನಾ ಸಿಂಹನ?
ಅವೆರಡಕ್ಕಿಂತ ಡೇಂಜರು.
ಏನಂದ್ರೆ?
ಏನಿಲ್ಲ ಏನಿಲ್ಲ.
Thanks.
ಥ್ಯಾಂಕ್ಸ್ನ ನಾನು ನಿಮ್ಗೆ ಹೇಳ್ಬೇಕು.
ನನಗ ಯಾಕೆ ಮೇಡಮ್?
ಕರೆದ ತಕ್ಷಣ ನನ್ನ ಜೊತೆಲಿ ಬಂದ್ರಲ್ವಾ, ಅದಕ್ಕೆ.
ಅಲ್ಲ, ಸೀನಿಯರ್ ಆಫೀಸರ್ ಅಂದಮೇಲೆ ಗೌರವ ಕೊಡ್ಲೇಬೇಕಲ್ಲ, ಅದು ನನ್ನ ಕರ್ತವ್ಯ.
ನನಗ್ ಬೇಕಾಗಿರೋದು ಗೌರವ ಅಲ್ಲ ಕೃಷ್ಣ,
ಮತ್ತೆ
ನಿಮ್ ಪ್ರೀತಿ. ಯಾಕೆ ಗಾಬರಿ ಆಗ್ತಿದ್ದೀರಾ? ಕೂತ್ಕೊಳ್ಳಿ.
ತೋಳ ಕುರಿ ಕಾಯ್ತೀನಿ ಅಂತ ಹೇಳಿದ್ರೆ ಕುರಿಗೆ ಭಯ ಆಗದೆ ಇರುತ್ತೆ ಮೇಡಮ್.
ಅಂದ್ರೆ ನಾನ್ ತೋಳನಾ?
ಚೇಚೆ, ಹಾಗೆ ಹೇಳಿಲ್ಲ
ಲುಕ್, ನಾನ್ ಡ್ಯೂಟಿಲಿ ಸ್ಟ್ರಿಕ್ಟ್, ಅದು ನನ್ನ ವೃತ್ತಿ ಧರ್ಮ. ಆದ್ರೆ ನನಗೂ ಹೃದಯ ಇದೆ, ಪ್ರೀತಿ ಇದೆ, ಫೀಲಿಂಗ್ಸ್ ಇದೆ. ನಿಮ್ಮ ನಡೆ, ನುಡಿ, ರೂಪ, ಪರ್ಸನಾಲಿಟಿ ಅದೆಲ್ಲ ನಂಗೆ ತುಂಬಾ ಇಷ್ಟ ಆಯ್ತು. ನಿಮ್ಮನ್ನ ರೇಗ್ತಾ ರೇಗ್ತಾ ನನ್ನಲ್ಲಿ ಪ್ರೀತಿ ಹುಟ್ಟು. I love you Krishna, I love you so much.
ಹಾ Madam, ಅದು ಮೇಡಮ್ ಪ್ಲೀಸ್.
ಯಾಕೆ ಕೃಷ್ಣ, ನಾನು ಚೆನ್ನಾಗಿಲ್ವಾ? ಅಥವಾ ನಿಮ್ಮನ್ನ ಲವ್ ಮಾಡೋ ಯೋಗ್ಯತೆ ನನಗಿಲ್ವಾ?
ಚೇಚೆ, ಯಾಕೆ ಹಾಗೆ ಹೇಳ್ತಾ ಇದ್ದೀರಾ? ನೀವು ತುಂಬ ಸುಂದರವಾಗಿದ್ದೀರಾ, ನನಗಿಂತ ಒಳ್ಳೆ ಪೋಸ್ಟಲ್ಲಿದ್ದೀರಾ. ನಿಮ್ಮನ್ನು ಲವ್ ಮಾಡೋಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿರ್ಬೇಕು. ಆದರೆ ಮೇಡಮ್, ನಿಮ್ಮ ಹತ್ರ ಸತ್ಯ ಹೇಳ್ಬಿಡ್ತೀನಿ.
ಮತ್ತಿನ್ನೇನ್ ಪ್ರಾಬ್ಲಮ್?
ನಾನು ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ. ಮದುವೆ ಅಂತ ಆಗೋದಾದ್ರೆ ಅವಳನ್ನೇ ಆಗ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಅದರಿಂದ
ನೋ, ಅದೆಲ್ಲ ನನಗೆ ಗೊತ್ತಿಲ್ಲ. ನಾನು ನಿಮ್ಮನ್ನು ಪ್ರೀತಿಸ್ತಿದ್ದೀನಿ, ನೀವು ನನ್ನನ್ನು ಪ್ರೀತಿಸ್ಬೇಕು. ನೀವು ನನ್ನ ಪ್ರೀತಿಸ್ಲಿಲ್ಲ ಅಂದ್ರೆ ನಾನು ನಿಮ್ಮನ್ನು ಬಿಡಲ್ಲ. ಅದಕ್ಕೆ ಸಾಕ್ಷಿ.
ಏನ್ ಸರ್ ಲವರಾ?
ಹೌದು, ಏನೀಗ?
ಯಾಕೆ ಸರ್ ಸಿಡುಕ್ತೀರಾ? ಕಿಸ್ ಇಸ್ಕೊಂಡ್ ಮುಖ ಕಿಲಕಿಲ ಅಂತಿರ್ಬೇಕು. ನಿಮ್ದೇನ್ ಸರ್ ಉಲ್ಟಾ ಕೇಸು?
ಹಾಯ್ ಕಿಟಿ,
ಹಾಂ ಆಯ್ ರಾಧಾ, ಯಾಕೆ ಇಷ್ಟೊತ್ತು? ನಿನಗೋಸ್ಕರ ಒಬ್ಬನೇ ಅಂಬ ಅಂತ ಕಾಯ್ತಾ ಇದ್ದೀನಿ.
ನೀವು ಮೂರ್ ಗಂಟೆಗೆ ಬಂದ್ರೆ ನಾನೇನ್ರಿ ಮಾಡ್ಲಿ? ನಾನ್ ಬರ್ತೀನಿ ಅಂತ ಹೇಳಿದ್ದು ನಾಲ್ಕು ಗಂಟೆಗೆ ತಾನೇ? ಏನ್ರಿ ಕೆನ್ನೆ ಮೇಲೆ ಕಿಸ್ ಮಾರ್ಕು?
ಇದ ಯಾವ್ದೊಂದು ಸಣ್ಣ ಮಗು ಬಂದಿತ್ತು, ನೋಡಕ್ ತುಂಬಾ ಮುದ್ದಾಗಿತ್ತು. ಅಂಕಲ್ ಅಂಕಲ್ ಅಂತ ಕಿಸ್ ಕೊಟ್ಟೋಯ್ತು.
ಸರ್
ಆ
ಇವರು ನಿಮ್ ಲವರಾ?
ಹೌದು, ಚೆನ್ನಾಗಿದ್ದಾಳ.
ಮತ್ತೆ ಅವಾಗ್ಲೇ ಮುತ್ಕೊಟ್ಟಾಳು.
ಅಂದ್ರೆ ನನಗಿಂತ ಮುಂಚೆ ಇನ್ನೊಬ್ಳನ್ನ ಕರ್ಕೊಂಡ್ ಬಂದಿದ್ರಾ?
ಯಾರಿಲ್ಲ ರಾಧಾ?
ಗೊತ್ತಾಯ್ತು ಬಿಡಿ ಸರ್, ಚಿಕ್ಕ ಮನೆ ದೊಡ್ಡ ಮನೆ.
ನನ್ನ ಮಗನೇ, ನಿನ್ ಕೆಳಗೆ ಮೇಲೆ ಮುಚ್ಕೊಳ್ದಿದ್ರೆ ಜಾರ್ಸ್ ಹೊತ್ಬಿಡ್ತೀನಿ.
ರಾಧಾ,
ಸತ್ಯ ಹೇಳಿದ್ರೆ ಅವನ್ ಯಾಕೆ ಹೊಡಿತೀರಾ? ನಿಮ್ಮನ್ನ ಹುಡ್ಕೊಂಡು ನಾನ್ ಬಂದಲ್ಲ, ನನಗ್ ಬುದ್ಧಿ ಇಲ್ಲ.
ಅಯ್ಯೋ
ಪೋಲಿ ಕಿಟ್ಟಿ,
ರಾಧಾ, ರಾಧಾ, ಲೇ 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 ನಿಂತ್ಕೊಳ್ಳೆ.
you cheat.
ಲೇ ರಾಧಾ, ನೋಡು, ಸತ್ಯ ಹೇಳ್ಬಿಡ್ತೀನಿ ಕೇಳು. ನನ್ನ ಜೊತೆಲಿ ಬಂದಿದ್ದು ನಮ್ಮ ಇನ್ಸ್ಪೆಕ್ಟ್ರು.
ಬಿಡ್ರಿ.
ಇಲ್ಲ ಇಲ್ಲ, ನನಗೂ ಅವಳಿಗೂ ಯಾವ ಸಂಬಂಧನೂ ಇಲ್ಲ. ಬೇಡ ಬೇಡ ಅಂದ್ರು ಬಲವಂತವಾಗಿ ಅವಳೇ ನಾನು ಇಲ್ಲಿ ಕರ್ಕೊಂಬಂದ್ಲು. ನನ್ನ ಲವ್ ಮಾಡ್ತೀನಿ ಅಂದ್ಲು. ಈ ಕಿಸ್ ಕೂಡ ಅವಳೇ ಕೊಟ್ಟಿದ್ದು.
ಅವಳು ಕೊಟ್ಲು, ನೀವು ತಗೊಂಡ್ರಿ. ಗಂಡಸರ್ ಬುದ್ಧಿನೇ ಇಷ್ಟು, ನಾಯಿ ಬುದ್ಧಿ. I hate you. ನಿಮ್ ಮುಖ ನನಗೆ ತೋರಿಸ್ಬೇಡಿ.
ಲೇ ರಾಧಾ, ನಾನು ಮಾತಾಡ್ ಕೇಳೆ. ಲೇ ಏಯ್ ರಾಧಾ,
ಅಂದ್ರೆ ಇಬ್ಬರ ಹೆಂಡ್ರ ಮುದ್ದಿನ ಪೊಲೀಸ್ ಆಗೋ ಯೋಗ ಬಂದಿದೆ ಅನ್ನು.
ಯೋಗನೂ ಇಲ್ಲ ಭೋಗನೂ ಇಲ್ಲ, ಯಾವ್ದೋ ರೋಗ ನಡಿ.
ನೋಡು, ಎರಡು ದಿವಸ ಅಭ್ಯಾಸ ಆಗೋರ್ಗು ಕಷ್ಟ ಕಣೋ ಕೃಷ್ಣ. ಆಮೇಲೆ ಏನ್ ಬೇಕಾರ ಜಮಾಯಿಸ್ಬೋದು. ಎಷ್ಟ್ ಜನಕ್ಕಿದೆಯಾ ಈ ಸೌಭಾಗ್ಯ? ಎರಡು ಮನೇಲಿ ಊಟ, ಎರಡು ಮನೇಲಿ ಬ್ಯಾಟ, ಎರಡು ಮನೇಲಿ ಬೆಡ್ ಸರ್ವಿಸು. ನೋಡು, ಸುಮ್ನೆ ಕಾಮಕ್ ಕಿಮಕ್ಕಂದಾಗ ಒಪ್ಕೊಂಬಿಡು.
ದೊಡ್ಡ, ನೀನ್ ಒಬ್ಬಳು ಕಟ್ಕೊಂಡೆ ಚಿಂದಿ ಚಿತ್ರಾನ್ನ, ನಾನು ಇಬ್ಬರು ಕಟ್ಕೊಂಡ್ರೆ ಬಿರಿಯಾನಿ ಅಷ್ಟೇ.
ಆ ಆ ಲೇ ನೋಡು, ಹ್ಮ್ ಲೇ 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 ಸಾಯಂಕಾಲ ಕಪಾಲಿ ಬಾರಲ್ಲಿ ಪಾರ್ಟಿ ಗ್ಯಾರಂಟಿ, ಬಿಡ್ಬೇಡ, ಕುದುರ್ಸು, ನಾನು ಬರ್ತೀನಿ.
ಲೇ ದೊಡ್ಡ, ನಂಗೆ ಭಯ ಆಗ್ತೈತೆ ಕಣೋ, ಇರೋ ಪ್ಲೀಸ್.
ಲೇ ಸೀಪುಜಲ್ ಕಾಟಿ ಬರಿ ಬಿಟ್ಟಾಗ ನಾನೇ ಯಾಕು ಕುದುರ್ಸು.
ಓ ದೊಡ್ಡ,
ಹಲೋ ಡಾರ್ಲಿಂಗ್, ನಾನು ಹೇಳಿದ ವಿಷಯ ಏನ್ ಡಿಸೈಡ್ ಮಾಡಿದ್ರಿ?
ಸಾರಿ ಮೇಡಮ್, ನಾನು ಅವತ್ತೇ ನಿಮ್ಗೆ ಹೇಳಿದ್ನಲ್ಲ, ನಾನು ರಾಧನ ಇಷ್ಟಪಟ್ಟಿದ್ದೀನಿ, ದಯವಿಟ್ಟು ನಂಗೆ ತೊಂದರೆ ಕೊಡ್ಬೇಡಿ.
What nonsense! ನನ್ನನ್ನೇ ತಿರಸ್ಕಾರ ಮಾಡೋಷ್ಟು ಕೊಬ್ಬ ನನ್ನ ಹತ್ರ ಇಲ್ದಿರೋದು ಅವಳ ಹತ್ರ ಏನ್ರಿ ಇದೆ?
ಪ್ರೀತಿ
ನನ್ನ ಇನ್ಸಲ್ಟ್ ಮಾಡಿದ್ರೆ ನಾನೇನ್ ಮಾಡ್ತೀನಿ ಗೊತ್ತಾ?
ಕೆಲಸದಲ್ಲಿ ಕಿರುಕುಳ ಕೊಡ್ಬೋದು, ಅದಕ್ಕಿಂತ ಹೆಚ್ಚಿಗೆ ನೇನು ಮಾಡೋಕ್ಕಾಗಲ್ಲ.
ನಾನು ಕಿರುಕುಳ ಕೊಟ್ರೆ ನೀನು ಬೀದಿ ಬೀದಿಲಿ ಭಿಕ್ಷೆ ಎತ್ಬೇಕಾಗತ್ತೆ. ಆಗ ನಿನ್ನ ಲವ್ವರ್ ನಿನ್ ಮುಖ ಕೂಡ ನೋಡಲ್ಲ.
ಭಿಕ್ಷೆ ಎತ್ತೋದಕ್ಕೆ ನಾನು ಹೇಳಿಯಲ್ಲ. ಕೆಲಸ ಕಳ್ಕೊಂಡ ತಕ್ಷಣ ದೂರ ಹೋಗೋದಕ್ಕೆ ನನ್ನ ರಾಧಾ ನಿನ್ನಷ್ಟು ಕ್ರೂರಿ ಅಲ್ಲ. ಅವಳ ಹೃದಯ ಅಪರಂಜಿ.
ಹಾಗಾದ್ರೆ ನನಗಿಂತ ನಿನ್ಗ ನಾಯಿನೇ ಹೆಚ್ಚ?
ಯು ನಿನ್ ಪವರ್ ಏನಿದ್ರು ಡ್ಯೂಟಿಲಿ ತೋರ್ಸು, ನನ್ನ ಪರ್ಸನಲ್ ಲೈಫಲ್ಲಲ್ಲ.
ಕಿಟ್ಟಿ, ನಿನ್ನ ಲವ್ ಮಾಡ್ತಿರೋ ರಾಧಾ ನಾನೇ ಕಿಟ್ಟಿ.
ರಾಧಾ, ಮತ್ತ್ಯಾಕೆ ರಾಣಿ ಮಾರಾಣಿ ನಾಟಕ?
ನಿಮ್ ಪ್ರೀತಿಲಿ ಪವಿತ್ರತೆ ಇದೆಯೋ ಇಲ್ವೋ ಅಂತ ತಿಳ್ಕೊಳಕ್ಕೆ. Real, I am very lucky.
ನೀನ್ ತಿಳ್ಕೊಳ್ಳೋದಂಗಿರ್ಲಿ, ನನಗೆ ಏಳು ಕೆರೆ ನೀರು ಕುಡಿಸ್ಬಿಟ್ಟಲ್ಲ. ರಾಧಾ, ಇನ್ಮೇಲೆ ದಯವಿಟ್ಟು ತಮಾಷೆಗೂ ನಾನು ಪರೀಕ್ಷೆ ಮಾಡಬೇಡ.
ಓಕೆ, ಇವತ್ತೇ ನಮ್ಮನೆ ಕರ್ಕೊಂಡು ಹೋಗ್ತೀನಿ. ಇವತ್ತೇ ಮಾತು, ಮುಂದಿನ ವಾರನೇ ಮದ್ವೆ.
ಅಯ್ಯೋ ರಾಧಾ,
ಅಯ್ಯೋ ಪಾರ್ಕುರಿ.
ನಡಿ ಮನೆಗೆ ಹೋಗೋಣ.
ಬನ್ನಿ, ಒಂದ್ ನಿಮಿಷ ಕೂತ್ಕೊಳ್ಳಿ, ಮಮ್ಮಿ ಡ್ಯಾಡಿನ ಕರಿತೀನಿ.
ಓಕೆ.
ಮಮ್ಮಿ,
ಪರವಾಗಿಲ್ಲ ಕಣಯ್ಯ, ಬಿಜೆಪಿ ಒಳ್ಳೆ ಲೀಡಿಂಗಲ್ಲೇ ಬಂದಿದೆ. ಹ್ಮ್
ಏಯ್, ಹೇಳ ಮೇಲೆ.
ಓಹೋ, ಅದನ್ನೇ ನಾನು ಕೇಳ್ತಾ ಇದ್ದೀನಿ.
ಇಲ್ಲಿಗೆ ಯಾಕೆ ಬಂದೆ?
ಕೋಶಿಶ್ ಮಲಾಸ್ ಮಾಡಿಸ್ಕೊಳ್ಳೋ ನನ್ನ ಮಕ್ಳಿಗೆಲ್ಲ ಇಲ್ಲೇನ್ ಕೆಲಸ ಅಂತ.
ವಾಟ್ ಕೋಶಿಶ್ ಮಲ?
ಹ್ಮ್ ಏಯ್ ನನ್ನ ಮಗನೇ, ತಲೆ ಕೆಟ್ಟದು ನನಗಲ್ಲ ನಿನಗೆ.
ಏನಂದೆ? ತಲೆಗೆಲ್ಲ ಕೆಟ್ಟಿದೆ ನಿನಗೆ?
ನಿನ್ನಂತ ಲೋಫರ್ಗಳು ಮರ್ಯಾದೆಗೆ ಬಾಳ ಹೆಣ್ಮಕ್ಳು ಮನೆಗೆಲ್ಲ ಬರಬಾರ್ದು. ನಡಿ ನಡಿ.
ಏನಂದೆ? ನನ್ನ ಮನೆಗೆ ಬಂದು ನನ್ನನ್ನೇ ಲೋಫರ್ ಅಂತೀಯ ರಾಸ್ಕಲ್.
ಹ ಏನಂದೆ? ಇದು ನಿನ್ನ ಮನೆನಾ?
ಇಲ್ಲ, ನಿಮ್ಮ ಅಪ್ಪಂದು.
ನಮ್ಮಪ್ಪ ಏನಾದ್ರು ನಿನ್ನಂತವನಾಗಿದ್ರೆ ಕಾಲ್ ಮುರಿದು ಮೂಲೆಯಲ್ಲಿ ಕೂರಿಸ್ತಾ ಇದ್ದೆ.
ಡ್ಯಾಡಿ, ಕೃಷ್ಣ ಇವ್ರು ನಮ್ ಡ್ಯಾಡಿ.
ಇವ್ರ ನಾನು ಹಳೆ ಗಿರಾಕಿರದ?
ಹಾ, ಗಿರಾಕಿನ?
ಹಾ, ಅದೆಲ್ಲಿ ಅಂತ ನಾನು ಹೇಳ್ತೀನಿ ಕೇಳಿಲಿ.
ನನಗೆ ಗೊತ್ತಿದೆ ಎಲ್ಲಿ ಅಂತ, ಅವನಿಗೆ ಭಾಷೆ ಗೊತ್ತಾಗಲ್ಲ, ಹೊಸ ಪರಿಚಯ.
ಹಾಗಾದ್ರೆ ನಿಮ್ಗೆ ಇವ್ರು ಮೊದ್ಲೇ ಗೊತ್ತಾ ಡ್ಯಾಡಿ?
ರಾಧಾ, ನಾನು ಹೇಳ್ತೀನಿ ಕೇಳಿಲಿ, ಇವ್ರು ಇದಾರಲ್ಲ.
ನೀನೇನ್ ಹೇಳೋದು ನಾನು ಹೇಳ್ತೀನಿ ಸುಮ್ಮನೆ. ಒಂದ್ಸಲಿ ಗೆಸ್ಟ್ ಹೌಸ್ ನಲ್ಲಿ ಡಿ I G ನನ್ನ ನೋಡಕ್ ಬಂದಾಗ ಇವನು
ಹಾ,
ಹಾ,
ಸೆಕ್ಯೂರಿಟಿಗೆ ಅಂತ ಬಂದಿದ್ದ.
ಇವ್ರು ನಮ್ ತಾಯಿ.
ನಮಸ್ಕಾರಮ್ಮ.
ನಮಸ್ಕಾರ. ಮದ್ವೆ ಅಂದ್ರೇನೆ ಹಾರೋಗ್ತಿದ್ದ ನನ್ನ ಮಗಳು ಇವತ್ತು ನಿಮ್ಮನ್ನ ನೋಡಿ ಮದ್ವೆ ಆಗೋಕ್ ಮೆಚ್ಕೊಂಡಿದ್ದಾಳೆ ಅಂದ್ರೆ ನಿಮ್ಮಲ್ಲೇನೋ ದೊಡ್ಡ ಗುಣ ಇದೆ ಅಂತ ಕಾಣತ್ತೆ.
ಅನ್ನಪೂರ್ಣ, ಏನ್ ಹೇಳ್ತಾ ಇದೀಯಾ?
ಯಾಕ್ರಿ, ನಾನೇನ್ ತಪ್ಪು ಮಾತಾಡ್ದೆ?
ರಾಧಾ ಇವನನ್ನು ಮೆಚ್ಕೊಂಡಿದ್ದಾಳೆ ಅಂತಂದ್ರೆ ತಪ್ಪಲ್ದೆ ಇನ್ನೇನು?
ಇದ್ರಲ್ಲಿ ತಪ್ಪೇನಿದೆ ಡ್ಯಾಡಿ? ನಾನು ಇವ್ರನ್ನ ಇಷ್ಟಪಟ್ಟಿದ್ದೀನಿ, ಮದ್ವೆನೂ ಮಾಡ್ಕೋಬೇಕು ಅಂತಿದ್ದೀನಿ.
ಸ್ಟುಪಿಡ್ ಜುಜುಬಿ, ಒಬ್ಬ ಕಾನ್ಸ್ಟೇಬಲ್ ನಿನ್ ಮದುವೆ ಮಾಡ್ಕೋತಾ ಇದೀಯಾ?
ಯಾಕಾಗ್ಬಾರ್ದು? ಕಾನ್ಸ್ಟೇಬಲ್ ಆದ್ ಮಾತ್ರಕ್ಕೆ ಅವ್ರೇನ್ ಮನುಷ್ಯರಲ್ವಾ? ಗಂಡು ಹೆಣ್ಣು ಅನ್ಯೋನ್ಯವಾಗಿ ಬದುಕೋದಿಕ್ಕೆ ಪ್ರೀತಿ ಪ್ರಾಮಾಣಿಕತೆನೇ ಮುಖ್ಯ ಹೊರತು ಐಶ್ವರ್ಯ ಅಧಿಕಾರ ಅಲ್ಲ.
ಎಂಜಲ್ ಕಾಸ್ಗೋಸ್ಕರ ಕೈ ಚಾಚೋ ಒಬ್ಬ ಲಂಚ್ಕೋರ ನಿನ್ ದೃಷ್ಟಿನಲ್ಲಿ ಪ್ರಾಮಾಣಿಕನಾ?
ಏನಂದ್ರೆ ಎಂಜಿಲ್ ಕಾಸ್ಗೋಸ್ಕರ ಕೈ ಚಾಚೋ ಒಬ್ಬ ಲಂಚ್ ಕೋರ. <laughs> ಒಳ್ಳೆ ಮಾತು ಹೇಳಿದ್ರಿ. ನೀವೇನಾದ್ರೂ ನೋಡಿದ್ರಾ ಅಥವಾ ನನಗೇನಾದ್ರೂ ಕೊಟ್ಟಿದ್ರಾ? ಅಲ್ಲ, ಕೊಟ್ಟಿದ್ರೆ ಹೇಳ್ಬಿಡಿ, ಎಲ್ಲಿ ಕೊಟ್ಟಿದ್ರಿ, ಯಾವಾಗ ಕೊಟ್ಟಿದ್ರಿ, ಯಾವ ಕಾರಣಕ್ಕೋಸ್ಕರ ಕೊಟ್ಟಿದ್ರಿ, ನಿಮ್ ಜೊತೆಲಿ ಯಾರಿದ್ರು, ನೀವೇನ್ ಮಾಡ್ತಾ ಇದ್ರಿ, ನಾನೇನ್ ಮಾಡ್ತಾ ಇದ್ದೆ? Come on tell me. ಹಾ ಹಾ ಹೇಳಿ.
ಓ, ನಾನ್ ಕೊಟ್ಟಿಲ್ದೇ ಇರ್ಬೋದಯ್ಯ.
ಹಾ,
ಆಫ್ಟರ್ ಆಲ್ ನೀನೊಬ್ಬ ಕಾನ್ಸ್ಟೇಬಲ್, ನಿನ್ ಬುದ್ಧಿ ನನಗೆ ಗೊತ್ತಿರೋದಿಲ್ವಾ?
ಏನ್ರಿ ಏನ್ರಿ ಆಫ್ಟರ್ ಪೊಲೀಸ್ ಕಾನ್ಸ್ಟೇಬಲ್, ಪೊಲೀಸ್ನವ್ರ ಬಗ್ಗೆ ಏನ್ರಿ ಗೊತ್ತಿದೆ ನಿಮ್ಗೆ? ನಾನೇನಾದ್ರು ಹಾದ್ರ ಮಾಡ್ತಾ ಇದ್ನಾ ಅಥವಾ ಹಾದ್ರ ಮಾಡೋ ಲಂಚ ತಗೊಂಡಿದ್ನಾ? ಹಾ, ಅಥವಾ ನಿಮ್ ಕಾಲ್ ಹಿಡ್ಕೊಳಕ್ಕೆಲ್ಲ ಬಂದಿದ್ನಾ?
ಕಾಲ್ ಹಿಡ್ಕೊಂಡ್ರಲ್ಲ, ತಲೆ ಕೆಳಗ್ ಮಾಡ್ಕೊಂಡ್ರು ನನ್ನ ಮಗಳು ನಿನ್ ಮದುವೆ ಮಾಡ್ಕೊಳಕ್ ಆಗೋದಿಲ್ಲ.
ಅದನ್ನ ಹೇಳ್ಬೇಕಾಗಿರೋದು ನೀವಲ್ಲ, ನಿಮ್ ಮಗಳು.
ನಾನು ಹೇಳಿದ್ದನ್ನೇ ಅವಳು ಹೇಳ್ತಾಳೆ.
ನಾನ್ ಹೇಳಲ್ಲ ಅಂದ್ರೆ?
ಈ ಮನೆಗೆ ನಿನಗೆ ಜಾಗ ಇಲ್ಲ,
ಏನ್ರಿ ನೀವ್ ಹೇಳ್ತಿರೋದು?
ನೀನ್ ಮಧ್ಯೆ ಬಾಯಿ ಹಾಕ್ಬೇಡ.
ಓಕೆ, ನಿಮ್ ಮನೇಲಿ ಜಾಗನೇ ಬೇಕಾಗಿಲ್ಲ ಅಂದ್ರೆ?
ನನ್ ಜೊತೆನೆ ವಾದ ಮಾಡ್ತೀಯೇನೆ ನಿನ್ನ?
ಡ್ಯಾಡಿ, ನಾನ್ ನಿಮ್ ಮಗಳ ಹೇಗೋ ಹಾಗೆ ಒಬ್ಬ ಪೊಲೀಸ್ ಆಫೀಸರ್ ಕೂಡ. ವಯಸ್ಸಿಗೆ ಬಂದ ಮಕ್ಕಳನ್ನ ಪ್ರೀತಿಸೋ ಹಕ್ಕು ನಿಮಗಿದೆಯೇ ಹೊರತು ದಂಡಿಸೋ ಹಕ್ಕು ನಿಮಗಿಲ್ಲ. Be careful. ಬನ್ರಿ ಹೋಗೋಣ. ನಿಮಗ್ ಮರ್ಯಾದೆ ಇಲ್ದಿರೋ ಜಾಗದಲ್ಲಿ ನಾನೊಂದು ಕ್ಷಣ ಕೂಡ ಇರೋದಿಲ್ಲ.
ರಾಧಾ, ಅಪ್ಪ ಅಮ್ಮ ಅನ್ನೋ ಗೌರವ ಇಲ್ದೆ ಏನಮ್ಮ ಇದು?
ಪ್ಲೀಸ್ ಮಮ್ಮಿ, ನೀನ್ ಹೇಳೋದೇನಿದ್ರು ನಿನ್ ಗಂಡನ್ ಹೇಳ್ಕೊ. ಬನ್ರಿ.
ರಾಧಾ.
ಕೋಶಿಶ್ ಮಲಾಸ್, ಸಿಗ್ತೀನಿ ಮತ್ತೆ.
ಬಾ, ಕೂತ್ಕೋ. ಹ್ಮ್, ಇದು ಬೇರೆ. ಲೇ, ಅಲ್ಲಲ್ಲ, ಪರವಾಗಿಲ್ಲ ಕಣೆ, ನಿನಗೂ ನಾಚಿಕೆ ಆಗುತ್ತೆ.
ಯಾಕ್ರಿ, ನಾನೇನ್ ಹೆಣ್ಣಲ್ವಾ?
ಹ್ಮ್, ಆದ್ರೆ ಯಾವ ಗಂಡಸ್ಗೇನ್ ಕಡಿಮೆ ಇಲ್ಲ ಬಿಡು, ರೋಷದಲ್ಲಿ, ಧೈರ್ಯದಲ್ಲಿ.
ಎಷ್ಟೇ ಧೈರ್ಯ ಇದ್ರು ಹೆಣ್ತನ ತಾಯ್ತನ ಪ್ರಕೃತಿ ಕೊಡುಗೆ ಅಲ್ವೇನ್ರಿ? ಅಲ್ಲಿ ಸ್ಟೇಷನಲ್ಲಿ ನಾನು ಇನ್ಸ್ಪೆಕ್ಟರ್, ನೀವು ಕಾನ್ಸ್ಟೇಬಲ್. ಅಲ್ಲಿ ನಾನು ಮಾಡೋ ಕೆಲ್ಸಕ್ಕೆ ನೀವು ಗೌರವ ಕೊಡ್ಬೇಕು. ಆದ್ರಿಲ್ಲಿ ನೀವು ಗಂಡ, ನನ್ನ ಹೆಂಡತಿ. ಇಲ್ಲಿ ನಾನ್ ನಿಮಗೆ ಗೌರವ ಕೊಡ್ಬೇಕು.
ಲೇ, ನೀನ್ ಇನ್ಸ್ಪೆಕ್ಟರ್ ಅಂದ ತಕ್ಷಣ ಜ್ಞಾಪಕಕ್ಕೆ ಬಂತು, ನೀನ್ ಯಾಕೊಂದು ಕ್ವಾರ್ಟರ್ಸ್ ಅಲಾಟ್ ಮಾಡಿಸ್ಕೋಬಾರ್ದು ಅಂತ.
ನಮಗೆ ಯಾಕ್ರಿ ಕ್ವಾರ್ಟರ್ಸ್?
ಅಲ್ಲ, ಈ ಪುಟ್ಟ ಮನೇಲಿ ಇರೋದಕ್ಕಿಂತ ದೊಡ್ಡ ಕ್ವಾರ್ಟರ್ಸ್ ಅಲ್ಲಿ ಇರ್ಬೋದಲ್ಲ ಅಂತ.
ಪ್ಲೀಸ್ ಬೇಡ ರೀ. ನನ್ ಗಂಡ ಯಾವತ್ತೂ ಹೆಂಡತಿ ಹಂಗ್ನಲ್ಲಿ ಬದುಕ್ತಿದ್ದಾನೆ ಅಂತ ಅನ್ನಿಸ್ಕೋಬಾರ್ದು. ನಾನು ಎಷ್ಟು ದೊಡ್ಡ ಆಫೀಸರ್ ಆದ್ರೂ ನಿಮ್ ಜೊತೆಲಿ ನಿಮ್ ಮನೇಲಿ ಸರಳವಾದ ಜೀವನ ನಡೆಸ್ಬೇಕು ಅಂತ ಆಸೆ ಪಡ್ತೀನಿ. ದಯವಿಟ್ಟು ನನ್ನ ಆಸೆಗೆ ಅಡ್ಡಿ ಬರಬೇಡಿ.
ರಾಧಾ, ನನ್ನ ಜೀವನದಲ್ಲಿ ಆ ದೇವ್ರು ಏನ್ ಕೊಡ್ತಾ ಇದ್ರು, ನೀನಂತ ಒಳ್ಳೆ ಹೆಂಡ್ತಿನ ಕೊಟ್ಟಿದ್ದಾನೆ.
ಹ್ಮ್, ಏನ್ರಿ ಫಸ್ಟ್ ನೈಟ್ ಮಾಡ್ತೀರೋ ಇಲ್ಲ ವೇಸ್ಟ್ ನೈಟ್ ಮಾಡ್ತೀರೋ?
ಛೀ, ಹೋಗೆ, ನಂಗೆ ನಾಚಿಕೆ ಆಗುತ್ತೆ.
ಹ್ಮ್, ನಾಚಿಕೆ ಪಡೋದಕ್ಕ ಮದ್ವೆ ಆಗಿದ್ದು.
ಹ್ಮ್.
ಬನ್ರಿ ಬನ್ರಿ. ಬೇರೆ ಡ್ಯೂಟಿನೇ ಬೇರೆ. ಹ್ಮ್, ಅಯ್ಯೋ ರೀ, ಏನ್ರಿ ಇದು ನಿಮ್ ಹುಡುಗಾಟ?
ಹ್ಮ್
ಅದಕ್ಕೆ ಹೊತ್ತು ಗೊತ್ತು ಒಂದು ಇಲ್ವೇನ್ರಿ?
ಹ್ಮ್ ಮುತ್ತು ಗೊತ್ತಿರೋದು ಮತ್ತೊಂದೇ ರೀ.
ಮಡಿ ಆದ್ಮೇಲೆ ಅದೆಲ್ಲ ಇಲ್ಲ ರೀ.
ಹ್ಮ್, ಅದಕ್ ಮೈಲಿಗೆನ ಇಲ್ಲ ರೀ.
ಹ್ಮ್, ನಿಮಗಿಲ್ಲ ರೀ, ಆದ್ರೆ ನಮಗಿದೆ ರೀ.
ಹ್ಮ್, ಈಗ ಸತಾಯಿಸದ ಹೆಂಗಸ್ರ ಲಕ್ಷಣ ಏನ್ರಿ?
ಸತಾಯಿಸ್ಲಿಲ್ಲ ಅಂದ್ರೆ ಈ ಗಂಡಸರು ಹೆಂಗಸ್ರ ಬಗ್ಗೆ ಆಸಕ್ತಿ ಕಳ್ಕೊಂಡ್ಬಿಡ್ತಾರೆ ರೀ.
ಹ್ಮ್, ರಾಧಾ,
ಅಯ್ಯೋ
ನಗ್ತೀಯಾ? ರಾಧಾ, ಏ ನಿಂತ್ಕೊಳ್ಳ,
ಅಯ್ಯೋ ಬಿಡ್ರಿ
ನನ್ನೇ ಆಟ ಆಡಿಸ್ತೀನಿ ನೀನು.
ಲೇ ಏನ ನೀನು ಒಂದ್ ಮುತ್ತು ಕೇಳ ನಿಮ್ಮ ಅಪ್ಪ ಸೊತ್ತು ಕೇಳ್ದಂಗ ಆಡ್ತೀಯಲ್ಲ.
ಹ್ಮ್, ಕೊಡ್ಬೋದು, ಆದ್ರೆ ನೀವು ಮುತ್ತಿಗೆ ನಿಲ್ಸಲ್ವಲ್ಲ, ಮುಂದುವರಿತೀರಲ್ಲ, ಅದಕ್ಕೆ ಭಯ.
ಲೇ ಮುತ್ತು ನಾಣೆಗೂ ಮುಂದುವರಿಯಲ್ಲ ಕಡೆ. ಲೇ ಲೇ ಒಂದೇ ಒಂದ್ ಕಡೆ ಲೇ ಪ್ಲೀಸ್ ಕೊಡೆ ಕೊಡೆ ಲೇ.
ಹ್ಮ್, ಆಯ್ತು, ಕೊಡ್ತೀನಿ.
ಮೇಡಮ್ ಜೀಪ್ ಬಂದಿದೆ.
ಅಯ್ಯೋ, ಜೀಪ್ ಬಂದ್ಬಿಡ್ತು, ಬರ್ತೀನಿ.
ಲೇ ರಾಧಾ ಮುತ್ತು ಕಣೆ, ಕೈಗೆ ಬಂತು ಬಾಯಿಗೆ ಬರ್ಲಿಲ್ಲ ಅಂತಾರಲ್ಲ, ನನ್ನ ಕರ್ಮ. ತುಟಿವರೆಗೂ ಬಂದ್ ಮುತ್ತು ಅನುಭವಿಸೋಕಾಗ್ಲಿಲ್ವಲ್ಲಪ್ಪ.